ನಾವು ನಿಮಗೆ ಕೇಳ್ತಾ ಇದ್ದೀವಿ, ಬಿಜೆಪಿಯವರು ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ನೀವು ನಿಮ್ಮ ನಿಲುವು ಏನು ಹೇಳಿ. ಯಾಕೆ ನಿಮ್ಮ ಹತ್ತು ವರ್ಷದ ಸರ್ಕಾರದ ನೀವು ಕೇಳಿದ್ದು ನನಗೆ ನೂರು ದಿನ ಕೊಡಿ ಅಂತ. ನೂರು ದಿನ ಹೋಗಿ ಮೂರ್ ಸಾವಿರದ ಆರುನೂರ ಐವತ್ತು ದಿನ ಆಗ್ತಾ ಬಂತು, ಕರೆಕ್ಟಾ? ನೂರು ದಿನ ನೀವು ಕೇಳಿದ್ದು, ಜನ ನಿಮಗೆ ಕೊಟ್ಟಿರೋದು ಮೂರ್ ಸಾವಿರದ ಆರುನೂರ ಐವತ್ತು ದಿನ ಕೊಟ್ಟಿದ್ದಾರೆ. ಮೂರ್ ಸಾವಿರದ ಆರುನೂರ ಐವತ್ತು ದಿನ ನಿಮಗೆ ಕೊಟ್ಟು ಕೂಡ ಇದ್ದಿದ್ದ ಎಂಪ್ಲಾಯ್ಮೆಂಟ್ಗಳನ್ನೆಲ್ಲ ಕಿತ್ಕೊಂಡು ವಿದ್ಯಾವಂತ ಯುವಕರನ್ನ ನಿರುದ್ಯೋಗಿಗಳಾಗಿ ಮಾಡಿದ್ದೀರಲ್ಲ, ಏನ್ ನಿಮ್ ಸ್ಟ್ಯಾಂಡು? ಏನ್ ಅವರು ನಿರುದ್ಯೋಗಿಗಳಾಗಿರೋದಕ್ಕೋಸ್ಕರ ಹುಟ್ಟಿಸಿದಾರ ಅವ್ರ ತಂದೆ ತಾಯಿ? ನಾನೂರು ರೂಪಾಯಿ ಇದ್ದಿದ್ದ ಗ್ಯಾಸ್ ಸಿಲಿಂಡರ್ನ ಸಾವಿರ ರೂಪಾಯಿ ಮಾಡಿದ್ದೀರಿ, ಏನ್ ನಿಮ್ ಸ್ಟ್ಯಾಂಡು? ಅರವತ್ತು ರೂಪಾಯಿ ಇದ್ದಿದ್ದ ಡೀಸೆಲ್ ನೂರು ರೂಪಾಯಿ ಮಾಡಿದ್ದೀರಿ, ಏನ್ ನಿಮ್ ಸ್ಟ್ಯಾಂಡು? ಜನಗಳಿಗಿಂತ ಸುಲಿಗೆ ಮಾಡೋದೇನಾ ನಿಮ್ ಸ್ಟ್ಯಾಂಡು? ಅದ್ರ ಬಗ್ಗೆ ಹೇಳಿ, ಆಮೇಲೆ ನಾವು ಉಳಿದಿದ್ದ ವಿಚಾರ ಹೇಳ್ತೀವಿ. ನೀವು ಕೇಳಿದ ಮಾತ್ರ ಉತ್ತರ ಕೊಡೋಕ್ಕಲ್ಲ ನಾವಿರೋದು, ನಾವು ರಾಜಕೀಯ ಪಾರ್ಟಿ, ನಮ್ಮ ಪ್ರಶ್ನೆಗೂ ಉತ್ತರ ಕೊಡಿ ನೀವು.